ಕರ್ನಾಟಕದ ಮಲೆನಾಡಿನಲ್ಲಿರುವ ಸುಂದರ ತಾಣ ಹೊರನಾಡು. ಇಲ್ಲಿರುವ ಪ್ರಸಿದ್ಧ ಅನ್ನಪೂರ್ಣೇಶ್ವರಿ ದೇಗುಲವನ್ನು ಒಮ್ಮೆ ನೋಡಲೇಬೇಕು. ಈ ದೇವಾಲಯವು ಭದ್ರಾ ನದಿ ತೀರದಲ್ಲಿದ್ದು ಸಂಪೂರ್ಣವಾಗಿ ನೈಸರ್ಗಿಕ ಸೌಂದರ್ಯದಿಂದ ಸುತ್ತುವರೆದಿದೆ. ಇಲ್ಲಿ ಮುಖ್ಯವಾಗಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಅನ್ನಪೂರ್ಣೇಶ್ವರಿ ಅಂದರೆ ಅನ್ನವನ್ನು ಕರುಣಿಸುವ ದೇವಿ. ಹಿಂದೂ ಪುರಾಣಗಳ ಪ್ರಕಾರ ಒಮ್ಮೆ ಹಸಿವಿನಿಂದ ಬಳಲುತ್ತಿದ್ದ ಶಿವನು ಅನ್ನಪೂರ್ಣೇಶ್ವರಿ ದೇವಿ ಹತ್ತಿರ ಭಿಕ್ಷೆ ಬೇಡುತ್ತಾನೆ. ಆಗ ಅನ್ನಪೂರ್ಣೇಶ್ವರಿ ದೇವಿಯು ಶಿವನಿಗೆ ಅನ್ನ ನೀಡಿ ಹಸಿವನ್ನು ನೀಗಿಸುತ್ತಾಳೆ. ಹೀಗಾಗಿ ಈ ಕ್ಷೇತ್ರಕ್ಕೆ ಅನ್ನಪೂರ್ಣೇಶ್ವರಿ ಎಂದು ಹೆಸರು ಬಂದಿದೆ. ಇಲ್ಲಿನ ದೇವಿಯ ಮೂರ್ತಿಯು ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪನೆಗೊಂಡಿದೆ. ಈ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಮೂರು ಹೊತ್ತು ಉಚಿತ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿನ ಪ್ರಸಾದ ಸೇವಿಸಿದರೆ ಬದುಕಿನಲ್ಲಿ ಎಂದೂ ಅನ್ನಕ್ಕೆ ಕೊರತೆಯಾಗುವುದಿಲ್ಲ ಎಂಬುದು ಭಕ್ತರ ನಂಬಿಕೆ. ನಡುವೆ ಇರುವ ಈ ದೇಗುಲ ಭಕ್ತರಿಗೆ ಮನಸ್ಸಿನ ನೆಮ್ಮದಿಯನ್ನು ನೀಡುತ್ತದೆ.
शालेयाचलवंशपावनकरे काशीपुराधीश्वरि।